ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ದೊಂದು ಈ ಇಡೀ ಇಡೀ ಕೇಸಿಗೆ ಸಂಬಂಧಪಟ್ಟಂತೆ ನೀವು ಹೇಳಿದಂಥದಕ್ಕೆ ಇದಕ್ಕೆ ಪ್ರವೋಕ್ ಮಾಡಿದ್ರು ಅಂತ ಹೇಳಿದ್ರೆ ಯಾರಮ್ಮ ಪ್ರವೋಕ್ ಮಾಡಿದ್ರು?
ಅದೇ ಒಂದು ಚಾನಲ್ನವರು, ಯೂಟ್ಯೂಬ್ ಚಾನಲ್ನವರು ಇಂಥವರ ಹೆಸರು ಹೇಳಿ ಹೀಗೆ ಮಾಡಿ ಅಂತ ಹೇಳಿ ನನ್ನನ್ನು ಪ್ರವೋಕ್ ಮಾಡಿ ಆಸ್ತಿಗೋಸ್ಕರ ಇದು ಮಾಡಿದ್ದೀನಿ, ಇಂಥವ್ರದನ್ನು ಈ ರೀತಿ ಹೋಗಿದ್ದೀನಿ ಅಂತ ಎಲ್ಲ ಹೇಳಿ ಹೇಳಿ ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ನನ್ನನ್ನು ಈ ರೀತಿ ಇದು ಮಾಡಿಕೊಂಡು, ನನಗೆ ಬುದ್ಧಿ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾ
ದಯವಿಟ್ಟು ನಾನು ಎಸ್ ಐ ಟಿಯಲ್ಲಿ ಏನು ಹೇಳಬೇಕೋ ಅದನ್ನು ನಾನು ಅಲ್ಲಿ ನಾನು ಪ್ರೂವ್ ಮಾಡ್ತೀನಿ.
ಅಲ್ಲ, ಇದು ಇಡೀ ಕೇಸಿಗೆ ಸಂಬಂಧಪಟ್ಟಾಗೆ ಅನನ್ಯ ಭಟ್ ಅನ್ನೋ ಒಂದು ಕ್ಯಾರೆಕ್ಟರ್ ಇಲ್ಲ ಅಂತ.
ಇದ್ದಾಳೆ, ಕ್ಯಾರೆಕ್ಟ್ ಇದ್ದಾಳೆ, ಇಲ್ಲ ಅಂತ ನಾನು ಹೇಳಲ್ಲ.
ಹಾ ಹ್ಮ್ ಸರಿ ಅಮ್ಮ, ಓಕೆ.
ಅನನ್ಯ ಭಟ್ಟು ಇದ್ದಾಳೆ, ನನ್ನ ಮಗಳೇ, ಆಯ್ತಾ?
ಹಾ
ಅವ್ರಿಲ್ಲ ಅಂತ ಹೇಳಿಸಿ ನನ್ನನ್ನು ಈ ರೀತಿ ಪ್ರವೋಕ್ ಮಾಡಿದ್ದಾರೆ. ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿ, ಆಯ್ತಲ್ಲ?
ಹಾಂ.
ನಾನು ಎಸ್ ಐ ಟಿಯಲ್ಲಿ ಹೋಗಿ ಎಸ್ ಐ ಟಿ ತನಿಖೆಗೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾವಾಗ ಹೋಗ್ತೀನಿ ಅಲ್ಲಿಗೆ ನಾನು ನಿಮಗೆ ಕಾಲ್ ಮಾಡ್ತೀನಿ.
ಹಾಂ,
ಅಲ್ಲಿ ಏನು ನಡೀತಾ ಇದೆ ಅದನ್ನು ನನಗೆ ಸೂಕ್ತವಾಗಿ ನಾನು ನಿಮಗೆ ತಿಳಿಸ್ತೀನಿ.
ಆದರೆ ಈ ಎಸ್ ಐ ಟಿ ನಡೆಸಿರುವಂಥ ಇನ್ವೆಸ್ಟಿಗೇಷನ್ಗೂ ಧರ್ಮಸ್ಥಳ ಪ್ರಕರಣಕ್ಕೂ ಅನಿತಾ ಭಟ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅನನ್ಯ ಭಟ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ನೀವು ಹೇಳ್ತೀರಿ.
ಇಲ್ಲ, ಹಾ
ಅನನ್ಯ ಭಟ್ಗೂ ಈ ಧರ್ಮಸ್ಥಳ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ನೇರವಾಗಿ ಹೇಳ್ತೀರಿ ನೀವು.
ಹೌದು.
ಈ ಅನನ್ಯ ಭಟ್ಟನ ಈ ಕೇಸ್ನಲ್ಲಿ ತರೋದಕ್ಕೆ ಈ ರೀತಿಯೆಲ್ಲ ನಿಮ್ಗೆ ಹೇಳ್ಕೊಡೋದಕ್ಕೆ ಹೇಳಿದಂಥ ವ್ಯಕ್ತಿ ಯಾರಮ್ಮ?
ಯಾವುದು?
ಈ ಅನನ್ಯ ಭಟ್ಟನ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟಾಗೆ ಮಾತಾಡಿ ಅವರ ಅಸ್ಥಿಯನ್ನು ಹುಡ್ಕೋದಕ್ಕೆ ಹುಡ್ಕೊಡಿ ಅಂತ ಹೇಳಿ ಅಂತ ಹೇಳಿ ಹೇಳಿದ್ರಲ್ಲ, ಯಾರು ಹೇಳ್ಕೊಟ್ಟಿದ್ದು?
ನಾನು ಅದು ನಾನೇ ಸ್ವತಃ ನಾನು ಹೋಗಿರೋದು.
ಹಾ ಹಾ
ಹಾ, ಇದನ್ನು ಇವತ್ತು ಪ್ರವೋಕ್ ಮಾಡಿ ನನ್ನನ್ನು ಈ ರೀತಿ ರೌಡಿ ಒಂಥರ ರೌಡಿಸಮ್ ಮಾಡಿ ಕಾರ್ ಒಳಗಡೆ ಕೂರಿಸಿಟ್ಟು ನನ್ನನ್ನು ಇದು ಮಾಡಿರೋದು. ಹೊರಗಡೆ ಬರ್ಲಿಕ್ಕೆ ಬಿಡ್ಲಿಲ್ಲ.
ಹಾ, ಯೂಟ್ಯೂಬರ್ ಏನಂತ ಹೇಳಿ ಕರ್ಕೊಂಡು ಹೋದ್ರಮ್ಮ ನಿಮ್ಗೆ?
ಏನಂತ ಹೇಳಿ ಕರ್ಕೊಂಡೋದ್ರಮ್ಮ ನಿಮ್ಮನ್ನು?
ಒಬ್ರು ಲಾಯರ್ ಕರ್ಕೊಂಡು ಹೋಗಿರೋದು ನನ್ನನ್ನು.
ಓಕೆ.
ಹಾಂ ಅಮ್ಮ, ಏನು ಹೇಳಿದ್ರಮ್ಮ ಅವರು?
ಅವರು ಹೀಗೀಗೆ ಬರ್ತಾರೆ, ಅವರಿಗೆ ನೀವು ಈ ರೀತಿ ಹೇಳಬೇಕು, ಈ ರೀತಿ ಮಾಡಿ ಅಂತ ಆ ಲಾಯರ್ ನನ್ನನ್ನು ಹೇಳಿಸ್ಬಿಟ್ಟು ನಮಗೆ ಬೇಕಾಗಿದ್ದವರು ಅಂತ ಹೇಳಿ, ಆಮೇಲೆ ನಾನು ಏನು ಈ ರೀತಿ ಹೇಳಿಸ್ಬಿಟ್ಟು ಇವರ ಹೆಸರನ್ನೆಲ್ಲ ಹೇಳಿ ಅಂತ ಹೇಳಿದ್ರು.
ಹ್ಮ್ ಗಿರೀಶ್ ಮಟ್ಟಣ್ಣವರ ಹೆಸರನ್ನ ಹೇಳೋದಕ್ಕೆ ಹೇಳಿದ್ರು ಅವರು.
ಹೌದು ಹೇಳಿದ್ರು.
ಹಾ, ಹಂಗಾಗಿ ನೀವು ಹೇಳಿದ್ರು.
ಹಾ, ಹಂಗ್ ಹಾ
ಯಾರ್ಯಾರ ಹೆಸರು ಹೇಳ್ಕೊಟ್ರು?
ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಆಮೇಲೆ ಇನ್ಯಾರದೋ ಒಂದು ಎರಡು ಜನರದ್ದು ಹೆಸರು ಹೇಳಿ ಅಂತ ಹೇಳಿದ್ರು. ನನ್ನನ್ನು ನಾನು ಅದಕ್ಕೆ ನಾನು ಏನಕ್ಕೆ ಹೇಳಬೇಕು ಅಂತ ನಾನು ಕೇಳಿದೆ ಅವ್ರ ಹತ್ರ ಮಾತಾಡುವಾಗ. ಇಲ್ಲ, ನೀವು ಹೀಗೆ ಹೇಳಿದ್ರೆ ನಾನು ನಿಮ್ಮನ್ನು ಬಚಾವ್ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಅಂದ್ರೆ ಈಗ ಮಹೇಶ್ ಶೆಟ್ಟಿ ಅವರೆಲ್ಲ ನಿಮ್ಗೆ ಈ ತರ ಹೇಳ್ಕೊಟ್ಟಿಲ್ಲಮ್ಮ? ಅಂದ್ರೆ ಇಲ್ಲ.
ಹೇಳ್ಕೊಟ್ಟಿಲ್ಲ, ಯಾರು ಹೇಳಿಕೊಡ್ಲಿಲ್ಲ.
ಗಿರೀಶ್ ಮಟ್ಟಣ್ಣನವರು ನಿಮ್ಮನ್ನು ರೆಡಿ ಮಾಡಿಲ್ಲ.
ಇದು ಸತ್ಯಕ್ಕೆ ದೂರ.
ಹಾ.
ನನ್ನ ಅನನ್ಯ ಭಟ್ಟು ನನ್ನ ನನ್ನ ಮಗಳೇ, ಆಯ್ತಲ್ಲ? ಅದನ್ನು ಎಲ್ಲಿ ನಾನು ಪ್ರೂವ್ ಮಾಡಬೇಕು ನಾನು ಅಲ್ಲಿ ಮಾಡ್ತೀನಿ. ದಯವಿಟ್ಟು ಎಸ್ ಐ ಟಿಗೆ ಹೋಗೋ ತನಕನೂ ನೀವು ಯಾರು ನನಗೆ ತೊಂದರೆ ಕೊಡಬೇಡಿ.
ಅಮ್ಮ, ಇನ್ನು ಮತ್ತೆ ಏನೋ ಜಾಸ್ತಿ ಅದು ಜಾಗಕ್ಕೆ ಸಂಬಂಧಪಟ್ಟಂಗೆ
ಅದು ಅದು ಬೇರೆ, ಅದು ವಿಚ ಅದು ಬೇರೆ ವಿಚಾರ.
ಆಸ್ತಿ ವಿವಾದ
ನಾನು ಆಸ್ತಿಯನ್ನು ಇದಕ್ಕೆ ಯಾವುದಕ್ಕೂ ತರಬೇಡಿ.
ಹಾಂ ಅಮ್ಮ.
ಅವ್ರು ಯಾರೋ ಹೌದು ಆಸ್ತಿಯ ವಿವಾದ ಇದೆ ಅಂತ ಹೇಳಿದ್ರೆ ಅದು ಹೌದು. ಹಾಗಂತ ನಾನು ಆಸ್ತಿಗೋಸ್ಕರ ನಾನು ಎಲ್ಲೂ ನಾನು ಇದು ಮಾಡಿಲ್ಲ.
ಯಾರಪ್ಪ ಅಡ್ವೊಕೇಟ್ ಹೆಸರು ಹೇಳ್ಬೋದಮ್ಮ ನಿಮ್ಗೆ ಆ ರೀತಿ ಮಾಡಿ ಈ ಇವ್ರ ಹೆಸರುಗಳೆಲ್ಲ ಹೇಳಿ ಅಂತ ಹೇಳ್ಕೊಟ್ರಲ್ಲ ಅಡ್ವೊಕೇಟ್ ಯಾರು?
ನಾನು ಅದನ್ನು ಇವಾಗ ಹೇಳಲ್ಲ.
ಫೋನ್ ಮಾಡಿ ಹೇಳಿದ್ರ ಅಥವಾ ನೇರವಾಗಿ ಸಂಪರ್ಕ ಮಾಡಿದ್ರಮ್ಮ ನೀವು?
ಅವ್ರು ನೇರವಾಗಿ ನನ್ನನ್ನು ಸಂಪರ್ಕ ಮಾಡಿ ಅವ್ರು ನನ್ನ ಹೆಸರು ಹೇಳಲಿಲ್ಲ.
ಹಾಂ ಹಾಂ
ಅಮ್ಮ, ಯೂಟ್ಯೂಬರ್ ಕರ್ಕೊಂಡೋದಾಗ ನಿಮ್ಗೆ ಏನಾರು ಆಮಿಷ ಒಡ್ಡಿದ್ರ, ಈ ತರ ಹೇಳಿ ಹಿಂಗೆ ಏನಾನ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಏನಾರು ಹೇಳಿದ್ರ?
ಹೌದು, ಹೇಳಿದರು.
ಹಾಂ, ಏನಂತ ಹೇಳಿದ್ರು?
ಏನ್ ಹೇಳಿದ್ರಮ್ಮ ಅವರು?
ನಿಮ್ಗೇನು ಬೇಕೋ ಸಹಾಯ ಮಾಡ್ತೀನಿ, ಯಾವ ರೀತಿ ಸಹಾಯ ಮಾಡಬೇಕು ಮಾಡ್ತೀನಿ, ನೀವು ಈ ರೀತಿ ಹೇಳಿ ಅಂತ ಹೇಳಿದರು. ನಾನು ದುಡ್ಡಿನ ಆಸೆಗೆ ಹೋಗಲಿಲ್ಲ, ಅದು ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್. ಹಾ.
ನನಗೆ ನ್ಯಾಯ ಬೇಕು, ನನ್ನ ಮಗಳಿಗೆ ನ್ಯಾಯ ಬೇಕು, ಅಷ್ಟಕ್ಕೆ ನಾನು ಸೀಮಿತವಾಗಿದ್ದೀನಿ.
ಹ್ಮ್.
ನಾನು ಎಲ್ಲಿ ಹೇಳಬೇಕು ಅಲ್ಲಿ ಹೇಳ್ತೀನಿ, ಸಾಕು. ದಯವಿಟ್ಟು ನಾನು ಎಸ್ ಐ ಟಿ ಮುಂದೆ ನಾನು ಹೋಗ್ತಿದ್ದೀನಿ, ಯಾವಾಗ ಹೋಗ್ತೀನಿ ಆವಾಗ ನಿಮ್ಮನ್ನೆಲ್ಲರನ್ನು ಕರೆಸ್ತೀನಿ, ಅಲ್ಲಿ ನಾನು ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೀನಿ.